ಕಾರ್ಯಕರ್ತರು ಮುಖಂಡರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದೀವಿ, ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ, ನಾನು ಗೆಲ್ತೇನೆ ಅಂತ. ನೋಡ್ರಿ, ನಿಂತಿದ್ದು ಆಯ್ತು, ಎಲೆಕ್ಷನ್ ಮಾಡಿದ್ದು ಆಯ್ತು, ಜನ ವೋಟ್ ಹಾಕಿದ್ದು ಆಯ್ತು, ಗೊತ್ತಾಯ್ತಾ? ಡಾಕ್ಟರ್ನ ಎಂತಕ್ ನಿಲ್ಸಿದ್ರು, ಡಾಕ್ಟರ್ ಇವ್ರು ಯಾತಕ್ ನಿಂತ್ಕೊಂಡ್ರು, ಅದು ಅವರ ವೈಯಕ್ತಿಕ ತೀರ್ಮಾನಗಳು. ಡಾಕ್ಟರ್ದು ಅಷ್ಟೇನೆ, ಪಕ್ಷದ್ದು ಅಷ್ಟೇನೆ. ಯಾರು ನಿಲ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾರು ನಿಲ್ಬಾರ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯಗಳು. ನಾನು ಮಾಧ್ಯಮಗಳೇ ತಮ್ಮ ಮುಖಾಂತರ ಕ್ಷೇತ್ರದ ಎಲ್ಲ ಮತದಾರರಿಗೆ ಇವತ್ತು ಬಹಳ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ. ಜೊತೆಗೆ ಸಾಕಷ್ಟು ಆರೋಪಗಳು, ಚುನಾವಣೆ ಫೇರ್ ಆಗಿ ನಡೆಯೋದಿಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ, ಇದನ್ನ ಪ್ಯಾರಾಮಿಲಿಟರಿ ಫೋರ್ಸ್ ಬರಬೇಕು, ಅದು ಬರಬೇಕು ಅಂತಕ್ಕಂಥ ಅನೇಕ ಭಯದ ವಾತಾವರಣವನ್ನ ಸೃಷ್ಟಿ ಮಾಡುವಂತ ಪ್ರಯತ್ನಗಳನ್ನ ಮಾಜಿ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಕೂಡ ಮಾಡಿದ್ರು. ಅನೇಕ ಬಾರಿ ಪ್ರೆಸ್ ಮೀಟ್ಗಳನ್ನು ಮಾಡಿದ್ರು, ಕಂಪ್ಲೇಂಟ್ಸ್ಗಳನ್ನು, ದೂರುಗಳನ್ನು, ಪ್ರತಿನಿತ್ಯ ದೂರುಗಳನ್ನು ಬರಿತಾನೆ ಇದ್ರು. ಆದ್ರೆ ಇವತ್ತು ಎಲ್ಲವೂ ಕೂಡ ಕ್ಲಿಯರ್ ಆಗಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಯಾವುದೇ ಮತಗಟ್ಟೆನಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ. ಹಂಗ ನೋಡೋದಾದ್ರೆ ಅವರೇ ಒಂದಷ್ಟು ಕಡೆ ಗಲಾಟೆಗಳನ್ನ ಮಾಡಿದ್ದಾರೆ. ಅವ್ರ ಕಾರ್ಯಕರ್ತರುಗಳೇ ಗಲಾಟೆ ಮಾಡಿ ಹಲ್ಲೆ ಮಾಡಿ ಒಂದಷ್ಟು ಪ್ರಕರಣಗಳಾಗಿದೆ. ಆದ್ರೆ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುವಂತದ್ದನ್ನ ನಾನು ದೊಡ್ಡದು ಮಾಡಕ್ ಹೋಗಲ್ಲ. ಅವ್ರಿಗೆ ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದ್ರಲ್ಲಿ ದೇವೇಗೌಡರ ಕುಟುಂಬ ಬಹಳ ನೈಪುಣ್ಯತೆಯನ್ನ ಪಡೆದಿದ್ದಾರೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದು. ಇನ್ನೇನ್ ಬೇಕು ಹೇಳಿ?
ಹೇಗಾಗಿದೆ ಸರ್ ಎಲೆಕ್ಷನ್ ಎಲ್ಲ ಲೋಕಲ್ ಬೆಂಗಳೂರು ರೂರಲ್?
ಕಳೆದ ವಿಧಾನಸಭಾ ಚುನಾವಣೆಗಿನ್ನ ಈ ಬಾರಿಯ ಫಲಿತ, ಇದು ಪರ್ಸೆಂಟೇಜ್ ಆಫ್ ವೋಟ್ ಸ್ವಲ್ಪ ಜಾಸ್ತಿ ಆಗಿದೆ ಎಲ್ಲ ಕಡೆನೂ. ಹೊಸ ಮತದಾರರು ಕೂಡ ಸುಮಾರು 2 ಲಕ್ಷ ಸಂಖ್ಯೆಯಲ್ಲಿ ಇದ್ರು. ಸೊ ಹಾಗಾಗಿ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿದೆ. ನಮ್ಮ ಕಾರ್ಯಕರ್ತರು ಮುಖಂಡರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದೀವಿ, ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ, ನಾನು ಗೆಲ್ತೇನೆ ಅಂತ.
ಅದು ನಿಮಗೆ ಈ ವಿಧಾನಸಭಾ ಕ್ಷೇತ್ರದವರು ಬಂದಿರುವಂತಹ ಪರ್ಸೆಂಟೇಜ್ ಆಫ್ ವೋಟ್ ನೋಡಿ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ ಸರ್?
ವಿಧಾನಸಭಾ ಕ್ಷೇತ್ರವಾರು ಅಂತಲ್ಲ, ಒಟ್ಟಾರೆ ಕಾರ್ಯಕರ್ತರುಗಳು ಬೂತ್ಗಳಲ್ಲಿ ಕೆಲಸ ಮಾಡಿರುವಂತದ್ದು, ಮತದಾನದ ಟರ್ನ್ಔಟ್ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು, ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಪಕ್ಷದ ಲೆಕ್ಕಾಚಾರಗಳು.
ಗ್ಯಾರಂಟಿ.
ಗ್ಯಾರಂಟಿ ಎಷ್ಟರ ಮಟ್ಟಿಗೆ ಕೈ ಹಿಡಿದಿದೆ, ಕೈ ಹಿಡಿತದೆ ಅನ್ನೋದನ್ನು ಕೂಡ ಈ ಬಾರಿ ನಾವು ಗಮನ ಹರಿಸ್ಬೇಕಾಗ್ತದೆ. ನೀವೇ ಹೇಳ್ಬೇಕು, ಸರ್ವೆ ಮಾಡಿರ್ತೀರ ನೀವೇ, ಪೋಲ್ ಎಲ್ಲ ಬಂದಿರ್ತದೆ ನಿಮ್ಮ ಹತ್ರನೇ. ನೀವು ಯಾವ ಪೋಲ್ ಅದನ್ನ ಅನೌನ್ಸ್ ಮಾಡೋದು?
ಎಲ್ಲ
ಮುಗಿದಾದ್ಮೇಲ?
ಎಲೆಕ್ಷನ್ ಎಲ್ಲ.
ಆದ್ರೂ ಇಷ್ಟೊತ್ತಿಗೆಲ್ಲ ಗೊತ್ತಿರ್ತದೆ ನಿಮ್ಗೆಲ್ಲ, ಮಾಡಿ ಇಟ್ಕೊಂಡಿರ್ತೀರ.
ಓಪನ್.
ಓಪನ್ ಆಗಿ ಡಿಸ್ಕ್ಲೋಸ್ ಮಾಡಲ್ಲ. ಓಪನ್ ಆಗಿ ಮಾಡಬೇಡಿ, ಹಂಗೆ ಮಾಡಿ.
ಸರ್, ನಿಮ್ಮ ಎಲೆಕ್ಷನ್ ಏಜೆಂಟ್ಗಳು ಇದ್ದೇ ಇರ್ತಾರೆ ಸರ್, ಅವ್ರು ಮಾಹಿತಿ ಕೊಟ್ಟ ಪ್ರಕಾರ.
ನೋಡಪ್ಪ, ನನಗೆ ಮತದಾನ ಗುಪ್ತ ಮತದಾನ, ಗೊತ್ತಾಯ್ತಲ್ಲ. ನಮ್ಮ ಕಾರ್ಯಕರ್ತರುಗಳು ಹುಮ್ಮಸ್ಸಿಂದ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಗಿನ್ನ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಜನ ಕೂಡ ಸ್ಪಂದಿಸಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾರೆ. ನಾನು ಹೋಗಿ ಓಟ್ ಕೇಳಿದ್ರು ನಾನು ಓಟ್ ಹಾಕ್ತೀನಿ ಅಂತಾರೆ. ನೀವ್ ಯಾರೋ ಕೈ ಕೊಟ್ಬಿಟ್ಟು ನಾನು ನಿಂತ್ಕೊಂಡಿದ್ದೀನಿ ಅಂತ ಅಂದ್ರೆ ನಿಮ್ಗೂ ಓಟ್ ಹಾಕ್ತೀನಿ ಅಂತಾರೆ. ಇನ್ನೊಬ್ರು ಯಾರೋ ಹೋಗಿ ನೀವು ನಿಂತ್ಕೊಳ್ದೇ ಇದ್ರು ಹೋಗಿ ಓಟ್ ಹಾಕಿ ನಾನು ನಿಂತಿದ್ದೀನಿ ಅಂದ್ರೆ ನಿನ್ಗೂ ಹಾಕ್ತೀನಿ ಅಂತಾರೆ. ಮತದಾರ ಬುದ್ಧಿವಂತ. ಸೊ ಅದನ್ನ ತೀರ್ಪನ್ನ ಯಾರಾದ್ರೂ ಒಪ್ಕೋಬೇಕಾಗತ್ತೆ ಚುನಾವಣೆಯಲ್ಲಿ. ಅದಕ್ಕೆ ಗೌಪ್ಯ ಮತದಾನ ಅಂತ ಹೇಳೋದು.
ಗೌಪ್ಯವಾಗಿ ನಿಮ್ಮ ಏಜೆಂಟ್ಗಳು, ಬೂತ್ ಏಜೆಂಟ್ಗಳು ಹೇಳಿದ್ದಾರೆ ನಿಮಗೆ.
ನಾನು ಹೇಳಿದ್ನಲ್ಲ, ಸಂಪೂರ್ಣವಾದಂತ ವಿಶ್ವಾಸ ಇದೆ ರೀ ನನಗೆ. ಕಳೆದ ವಿಧಾನಸಭಾ ಚುನಾವಣೆಗಿನ್ನ ಒಳ್ಳೆಯ ಫಲಿತಾಂಶ ನಿರೀಕ್ಷೆನಲ್ಲಿ ನಾನಿದ್ದೇನೆ.
ಅಂತರ ಏನಾದ್ರು ಜಾಸ್ತಿ ಆಗುತ್ತೆ ಗೆಲುವಿನ ಅಂತರ?
ಜಾಸ್ತಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಜಾಸ್ತಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಗೆಲುವಿನ ಅಂತರನೂ ಜಾಸ್ತಿ ಆಗ್ಬೇಕು ಅಂತ.